ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಸುಗಮ 6, ಸುಗಮ 6, CBSE class 10th ನಮ್ಮೂರು ಯೂಟ್ಯೂಬ್ ಚಾನಲ್ ವತಿಯಿಂದ ಉಚಿತ ಆನ್ಲೈನ್ ತರಗತಿ, ಸಬ್ಜೆಕ್ಟ್ KANNADA, ಡೇಟ್ 10/8/2024, 10/8/2024. ವಿಷಯ KANNADA ವ್ಯಾಕರಣ ಚರ್ಚೆ. ಅಮೃತೇಶ್ವರಿ ಎಂ ಕಟ್ಟಿಮನಿ ಸಂಪನ್ಮೂಲ ವ್ಯಕ್ತಿಗಳು. ಟಾಪಿಕ್ ಜೋಡುನುಡಿ ಅಥವಾ ಜೋಡಿಪದ, ದ್ವಿರುಕ್ತಿ, ಅನುಕರಣಾವ್ಯಯಗಳು. ಶನಿವಾರ ಸಮಯ 6 PM ರಿಂದ 6 ಗಂಟೆಯಿಂದ, Saturday timings 6 PM. Google ಮೀಟಲ್ಲಿ ಜಾಯಿನ್ ಆಗಿ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಡೇಟ್ 10/8/2024. ಕೇಂದ್ರೀಯ ಪಠ್ಯ KANNADA CBSE ವಿದ್ಯಾರ್ಥಿಗಳಿಗಾಗಿ ಪರೀಕ್ಷಾ ಸುಗಮ. ಮೊಟ್ಟ ಮೊದಲ ಬಾರಿಗೆ CBSEನಲ್ಲಿ notes plus question bank with grammar ಎಲ್ಲವೂ ಒಂದೇ ಪುಸ್ತಕದಲ್ಲಿ ಒಳಗೊಂಡಿರುತ್ತದೆ. 100% ಪಾಸಿಂಗ್ ಪ್ಯಾಕೇಜ್ ಇರುತ್ತದೆ ಇಲ್ಲಿ. ಪ್ರಶ್ನಕೋಟಿ ರಚನೆ ಅಮೃತೇಶ್ವರಿ ಎಂ ಕಟ್ಟೆಮನೆ, ಸಂಪನ್ಮೂಲ ವ್ಯಕ್ತಿಗಳು. ಇದನ್ನು ನೀವು ಎಲ್ಲಿ ತಗೊಳ್ಬೇಕಂದ್ರೆ ಅದನ್ನು ಶಾರದಾ ಪ್ರಕಾಶನ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ನೀವು ಸಂಪರ್ಕಿಸಿದರೆ ನಿಮಗೆ ಪುಸ್ತಕ ನೇರವಾಗಿ CBSE 10ನೇ ತರಗತಿಯ ವಿದ್ಯಾರ್ಥಿಗಳಿಗಂತಲೇ ವಿಶೇಷವಾಗಿ ಸಿದ್ಧವಾಗಿರುವಂಥ ಒಂದು ಏಕೈಕ ಕ್ವಶನ್ ಬ್ಯಾಂಕ್ ಅಂತ ಹೇಳ್ತೀನಿ. ಹೊಚ್ಚ ಹೊಸದಾಗಿ ಸಿಲೆಬಸ್ಗೆ ಸಂಬಂಧಪಟ್ಟಿರುವಂಥ ಏಕೈಕ ಕ್ವಶನ್ ಬ್ಯಾಂಕ್ ಸಿದ್ಧವಾಗಿರುತ್ತದೆ. ಇದನ್ನು ಸಂಪರ್ಕಿಸಿ ಅಂತ ಹೇಳ್ತಿದ್ದೀನಿ. ಅಷ್ಟೇ ಅಲ್ಲದೆ KANNADA ವ್ಯಾಕರಣ ಸಿಂಗಾರ ಪುಸ್ತಕ, ಇದು ಕೂಡ ಹೊಚ್ಚ ಹೊಸದಾಗಿ CBSE ಸಿಲೆಬಸ್ಗೆ ಸಂಬಂಧಪಟ್ಟಿರುವಂಥ ಒಂದು ವ್ಯಾಕರಣ ಪುಸ್ತಕವಾಗಿರುತ್ತದೆ. ಇದನ್ನು ಕೂಡ ನೀವು ಸಂಪರ್ಕಿಸಿ. ವ್ಯಾಕರಣದಲ್ಲಿ ಪ್ರಬಂಧ, ಪತ್ರಲೇಖನ, ವರದಿ, ಉದ್ಯೋಗಕ್ಕೆ ಅರ್ಜಿ, ಒಗಟುಗಳು, ಗಾದೆಗಳು, ಹೀಗೆ ಎಲ್ಲ ರೀತಿಯ ಒಂದು ವ್ಯಾಕರಣಾಂಶವನ್ನು ಇದು ಒಳಗೊಂಡಿರುತ್ತದೆ. ಓಕೆ, ಅದಕ್ಕೆ ಸಂಪರ್ಕಿಸಿ. ಲೇಖಕರು ಸಾಹಿತಿ ಅಮೃತೇಶ್ವರಿ ಎಂ ಕಟ್ಟೆಮನೆ, ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಈ ನಂಬರ್ಗೆ ನೀವು ಸಂಪರ್ಕಿಸಿದರೆ ಕೆಳಗೆ ಕೊಟ್ಟಿರುವಂಥ ನಂಬರ್ ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ನೀವು ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮದಾಗಿರುತ್ತದೆ, ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಪರೀಕ್ಷಾ ಸುಗಮಕ್ಕಾಗಿ ಮತ್ತು KANNADA ವ್ಯಾಕರಣ ಸಿಂಗಾರ ಪುಸ್ತಕಕ್ಕಾಗಿ ಇಂದೇ ನೀವು ಭೇಟಿ ಕೊಡಿ, ಇಂದೇ ನೀವು ಕೊಂಡುಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, Saturday ನಮ್ಮದು ಕ್ಲಾಸಸ್ ಇರುತ್ತದೆ. ನೀವು ತರಗತಿಯನ್ನು ಸೇರಿಕೊಳ್ಳಲು ಯೂಟ್ಯೂಬ್ ಲಿಂಕನ್ನು ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತದೆ, ಅದನ್ನು ಒತ್ತಿರಿ ಅಂತ ಹೇಳ್ತಾ ವಂದನೆಗಳು, ನಮಸ್ಕಾರಗಳು, ಧನ್ಯವಾದಗಳು. Saturday ಮರಿಬೇಡಿ, ಎಲ್ಲರೂ ಜಾಯಿನ್ ಆಗಿ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ, ಅಷ್ಟಲ್ಲದೆ ಮತ್ತೊಮ್ಮೆ ಹೇಳ್ತೀನಿ, ಪರೀಕ್ಷಾ ಸುಗಮಕ್ಕಾಗಿ KANNADA ವ್ಯಾಕರಣ ಸಿಂಗಾರ ಪುಸ್ತಕಕ್ಕಾಗಿ ಸಂಪರ್ಕಿಸಿ, ಸಂಪರ್ಕಿಸಿ, ಸಂಪರ್ಕಿಸಿ. ಧನ್ಯವಾದಗಳು.